ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಕುಮಾರಸ್ವಾಮಿಯ ಜನನ ಎಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನ ತೇಜಸ್ಸನ್ನು ಅಗ್ನಿಯು ಭರಿಸಿದುದು, ಆ ಅಗ್ನಿಯು ತನ್ನ ತೇಜಸ್ಸನ್ನು ಮುಂದೆ ಭೂಮಿದೇವಿಯಲ್ಲಿ, ಮೊದಲು ಭೂಮಿದೇವಿಯಲ್ಲಿ ಇರಿಸಿದ ತೇಜಸ್ಸನ್ನು ಅಗ್ನಿಯು ಭರಿಸಿದುದು. ಆದರೆ ಪಾರ್ವತಿಗೆ ಆ ವೀರ್ಯವು ಸಿಗದ ಕಾರಣ ಆಕೆ ಪುತ್ರವತಿಯಾಗದೆ ಹೋಗಿ ಆಕೆ ಎಲ್ಲ ದೇವತೆಗಳನ್ನು ಶಪಿಸಿದ ವೃತ್ತಾಂತವನ್ನು ಕೇಳಿದೆವು. ಸಮಸ್ತ ದೇವತೆಗಳಿಗೂ ಒಡೆಯನಾಗಿ ಮಹಾತ್ಮನಾದ ಪರಮೇಶ್ವರನು ಹಿಮವತ್ ಪರ್ವತದಲ್ಲಿ ತಪಸ್ಸನ್ನು ಮಾಡುತ್ತಿರಲು ಸಮಸ್ತ ದೇವತೆಗಳು ಋಷಿಗಳು ಕೂಡಿಕೊಂಡು ದೈತ್ಯರೊಡನೆ ಯುದ್ಧವು ಬಂದ ಸಮಯದಲ್ಲಿ ತಮಗೆ ಒಬ್ಬ ಸೇನಾಧಿಪತಿಯಾಗಬೇಕೆಂದು ಬ್ರಹ್ಮದೇವನ ಸಮೀಪಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಆತನನ್ನು ಕುರಿತು, ಬ್ರಹ್ಮದೇವ, ಪೂರ್ವದಲ್ಲಿ ನಮಗೆ ಒಬ್ಬ ಸೇನಾಧಿಪತಿಯನ್ನು ಉಂಟು ಮಾಡಿಕೊಡುವುದಾಗಿ ಅಪ್ಪಣೆಯನ್ನು ಕೊಟ್ಟೆ. ಈಗ ಪರಮೇಶ್ವರನು ಪಾರ್ವತೀ ದೇವಿಯನ್ನು ಕೂಡಿಕೊಂಡು ಹಿಮವತ್ ಪರ್ವತದಲ್ಲಿ ತಪಸ್ಸನ್ನು ಮಾಡುತ್ತಿದ್ದಾನೆ. ನಾವು ಜಗದ್ಹಿತಾರ್ಥವಾಗಿ ಮುಂದೆ ಮಾಡುವ ಕಾರ್ಯವು ಯಾವುದೆಂದು ವಿಚಾರಿಸಬೇಕು. ನೀನು ಸರ್ವಜ್ಞನು, ನೀನೇ ನಮಗೆ ಗತಿಯಲ್ಲದೆ ಮತ್ತೊಬ್ಬರಿಲ್ಲ ಎಂದು ಬಿನ್ನಹ ಮಾಡಿದರು. ಬ್ರಹ್ಮದೇವನು ಮಧುರ ವಾಕ್ಯಗಳಿಂದ ದೇವತೆಗಳನ್ನು ಸಂತವಿಟ್ಟು ಅವರನ್ನು ಕುರಿತು, ದೇವತೆಗಳಿರ, ಪೂರ್ವದಲ್ಲಿ ಪಾರ್ವತೀ ದೇವಿಯು ನಿಮಗೆ ನಿಮ್ಮ ಹೆಂಡತಿಯರಲ್ಲಿ ಸಂತಾನವಾಗದ ಹಾಗೆ ಶಾಪ ಕೊಟ್ಟಳು. ಆ ಶಾಪವು ತಪ್ಪದು, ಸಂಶಯವಿಲ್ಲ. ಈ ಆಕಾಶಗಂಗೆಯಲ್ಲಿ ಅಗ್ನಿಯು ಈಶ್ವರನ ವೀರ್ಯವನ್ನು ತಂದಿರಿಸಿ ಸೇನಾಧಿಪತಿಯನ್ನು ಉಂಟು ಮಾಡುವನು. ಹಿಮವತ್ ಪರ್ವತನ ಹಿರಿಯ ಕುಮಾರಿಯಾದ ಗಂಗಾದೇವಿಯು ಅವನನ್ನು ಪ್ರೀತಿಯಿಂದ ಕಾಣುವಳು. ಪಾರ್ವತೀ ದೇವಿಗೂ ಇದರಿಂದ ಸಂತೋಷವಾಗುವುದು. ಆತನೇ ನಿಮಗೆ ಸೇನಾಪತಿಯಾಗುವನು, ಸಂಶಯವಿಲ್ಲ ಎಂದು ನುಡಿದನು. ಈ ಮಾತನ್ನು ಕೇಳಿ ದೇವತೆಗಳು ಸಂತೋಷದಿಂದ ಬ್ರಹ್ಮದೇವನಿಗೆ ನಮಸ್ಕಾರವನ್ನು ಮಾಡಿ ನಾನಾ ಧಾತುಗಳಿಂದ ಅಲಂಕರಿಸಲ್ಪಟ್ಟ ಕೈಲಾಸ ಪರ್ವತಕ್ಕೆ ಹೋಗಿ ಯಜ್ಞ ಪುರುಷನನ್ನು ಕಂಡು, ನೀನು ಸಮಸ್ತ ದೇವತೆಗಳ ಕಾರ್ಯಾರ್ಥವಾಗಿ ಪರಮೇಶ್ವರನ ತೇಜಸ್ಸನ್ನು ಗಂಗೆಯಲ್ಲಿರಿಸು ಎಂದು ಹೇಳಿದರು. ಯಜ್ಞ ಪುರುಷನು ಆ ಮಾತನ್ನು ಅಂಗೀಕರಿಸಿ ಗಂಗೆಯ ಬಳಿಗೆ ಬಂದು, ಹೇ ಗಂಗೆ, ಸಮಸ್ತ ದೇವತೆಗಳ ಹಿತಾರ್ಥವಾಗಿ ಪರಮೇಶ್ವರನ ತೇಜಸ್ಸನ್ನು ನಿನ್ನ ಗರ್ಭದಲ್ಲಿ ಧರಿಸಬೇಕು ಎಂದು ಹೇಳಿದನು. ಗಂಗೆಯು ಮಹಾಪ್ರಸಾದವೆಂದು ಆ ದಿವ್ಯ ತೇಜಸ್ಸನ್ನು ಧರಿಸಿದಳು.
ಯಜ್ಞ ಪುರುಷನು ಗಂಗೆಯ ಮಹತ್ವವನ್ನು ಅರಿತು ಆ ಗಂಗೆಯ ಎಲ್ಲ ಕಡೆಯಲ್ಲಿಯೂ ಈಶ್ವರನ ತೇಜಸ್ಸನ್ನು ತುಂಬಿದನು. ಆಮೇಲೆ ಪರಮೇಶ್ವರನ ತೇಜಸ್ಸಿನಿಂದ ಗಂಗೆಯ ಎತ್ತಡಿಗಳು ಪೂರ್ಣವಾಗಿ ತುಂಬಿದವು. ಆಗ ಅದನ್ನು ತಾಳಲಾರದೆ ತಪಿಸುತ್ತಾ ಬಹಳ ವ್ಯಥೆಪಟ್ಟು ಧರಿಸುವುದಕ್ಕೆ ಸಮರ್ಥಳಾಗದೆ ಸಮಸ್ತ ದೇವತೆಗಳಿಗೂ ಹವ್ಯವಾಹಕನಾದ ಅಗ್ನಿಯನ್ನು ಕುರಿತು, ಯಜ್ಞಪುರುಷ, ಈ ಗರ್ಭವನ್ನು ಧರಿಸಲಾರೆನು ಎಂದು ಹೇಳಿದಳು. ಆಗ ಅಗ್ನಿಯು, ಗಂಗಾದೇವಿ, ಆ ಗರ್ಭವನ್ನು ನೀನು ಧರಿಸಲಾರದ ಪಕ್ಷದಲ್ಲಿ ಹಿಮವತ್ ಪರ್ವತದ ತಪ್ಪಲಲ್ಲಿ ಕಳೆದು ಬಿಡು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಗಂಗೆಯು ತೇಜೋಮಯವಾದ ಗರ್ಭವನ್ನು ಹಿಮವತ್ ಪರ್ವತದಲ್ಲಿ ಬಿಟ್ಟಳು. ಆ ನದಿಯ ಪ್ರವಾಹಗಳಿಂದ ಆ ತೇಜಸ್ಸು ಭೂಮಿಯನ್ನು ಹೊಂದಿ ಸುವರ್ಣವಾಯಿತು. ಆ ತೇಜಸ್ಸಿನ ಉಷ್ಣವು ತಾಗಿ ಭೂಮಿಯಲ್ಲಿದ್ದ ಇತರ ವಸ್ತುಗಳು ತಾಮ್ರ, ಸೀಸ, ತವರ, ಉಕ್ಕು ಮೊದಲಾದ ನಾನಾ ಧಾತುಗಳಾದವು. ತೇಜೋಮಯವಾದ ಆ ಗರ್ಭವು ಹಿಮವತ್ ಪರ್ವತದ ಸಮೀಪದಲ್ಲಿ ಇರಿಸಿದ ಮಾತ್ರದಲ್ಲಿ ಸುತ್ತಲಿದ್ದ ವನಗಳು ಸುವರ್ಣಮಯವಾದವು. ಆಗ ಸುವರ್ಣಕ್ಕೆ ಜಾತರೂಪ ಎಂಬ ಹೆಸರು ಪ್ರಸಿದ್ಧಿಗೆ ಬಂದಿತು. ಸುವರ್ಣವು ಈಶ್ವರನ ತೇಜಸ್ಸಿನಿಂದ ಹುಟ್ಟಿದ ಕಾರಣ ಯಜ್ಞ ಪುರುಷನ ಕಾಂತಿಗೆ ಸಮಾನವಾಯಿತು. ಆ ದೇಶದಲ್ಲಿದ್ದ ಬಳ್ಳಿ ಕಿರುಗಿಡಗಳೆಲ್ಲವೂ ಸುವರ್ಣಮಯವಾದವು. ಹಿಮವತ್ ಪರ್ವತದ ಸಮೀಪದಲ್ಲಿದ್ದ ಒಂದು ಚಿಕ್ಕ ಪರ್ವತದಲ್ಲಿ ಆ ತೇಜಸ್ಸು ಕುಮಾರಸ್ವಾಮಿಯಾಗಿ ಜನಿಸಲು ಆ ಕುಮಾರನಿಗೆ ಸ್ತನ್ಯಪಾನ ಮಾಡಿಸುವುದಕ್ಕಾಗಿ ದೇವತೆಗಳು ಪ್ರಾರ್ಥಿಸಿದರು. ಅವರು ತಮ್ಮ ಎದೆಗಳಲ್ಲಿ ಹಾಲು ಸ್ರವಿಸಲು ಕುಮಾರಸ್ವಾಮಿಯನ್ನು ಕಂಡು ಆತನು ನಮಗೆ ಕುಮಾರನಾಗಬೇಕೆಂದು ತಿಳಿದು ಎದೆ ಹಾಲನ್ನು ಕೊಟ್ಟರು. ಅದರಿಂದ ದೇವತೆಗಳು ಆ ಕುಮಾರನನ್ನು ಆ ಕೃತಿಕಾ ನಕ್ಷತ್ರಗಳ ಪುತ್ರನಾಗಿ ಕಾರ್ತಿಕೇಯ ಎಂದು ಕರೆದರು. ಕುಮಾರಸ್ವಾಮಿಯು ಆ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧನಾದನು. ಮತ್ತು ಕುಮಾರಸ್ವಾಮಿಯು ಗರ್ಭಸ್ರಾವವಾಗಿ ಜನಿಸಿದ ಕಾರಣ ಸ್ಕಂದ ಅಂದರೆ ಗರ್ಭದಿಂದ ಜಾರಿದವನು ಎಂಬ ನಾಮಧೇಯದಿಂದ ಪ್ರಸಿದ್ಧನಾದನು. ಅನಂತರ ಅವನಿಗೆ ಸೇನಾಧಿಪತಿ ಪಟ್ಟದಲ್ಲಿ ಅಭಿಷೇಕವನ್ನು ಮಾಡಿದರು. ಕುಮಾರಸ್ವಾಮಿಯನ್ನು ಕಂಡು ಷಟ್ಕೃತ್ತಿಕೆಗಳು ಒಂದೇ ಸಾರಿ ಸ್ತನ್ಯಗಳನ್ನು ಕೊಡಲು ಆ 6 ಮಂದಿಯ ಸ್ತನ್ಯಗಳನ್ನು 6 ಮುಖಗಳಿಂದ ಪಾನ ಮಾಡಿದ ಕಾರಣ ಕಾರ್ತಿಕೇಯನು ಷಣ್ಮುಖನೆನಿಸಿಕೊಂಡನು.
ಅವನು ಅತ್ಯಂತ ಸುಕುಮಾರನಾಗಿ ಮಹಾಬಲವುಳ್ಳವನಾಗಿ ತನ್ನ ಪರಾಕ್ರಮದಿಂದ ಸಮಸ್ತ ರಾಕ್ಷಸರನ್ನು ಜಯಿಸಿದನು. ಅದರಿಂದ ದೇವತೆಗಳು ಷಣ್ಮುಖನನ್ನು ತಮ್ಮ ಸೇನಾಧಿಪತಿಯನ್ನಾಗಿ ಮಾಡಿಕೊಂಡರು. ಶ್ರೀರಾಮ, ಇದು ಗಂಗಾದೇವಿಯ ವೃತ್ತಾಂತ. ಷಣ್ಮುಖನ ಉತ್ಪತ್ತಿಯನ್ನು ಕುರಿತ ಈ ಕಥಾ ಪ್ರಸಂಗವು ಮಹಾಪವಿತ್ರವಾದದ್ದು. ಈ ಕಥಾ ಪ್ರಸಂಗವನ್ನು ಕೇಳುವ ಪುಣ್ಯಾತ್ಮನು ಆಯುಷ್ಮಂತನಾಗಿ ಮಕ್ಕಳು ಮೊಮ್ಮಕ್ಕಳ ಸಹಿತವಾಗಿ ಈ ಲೋಕದಲ್ಲಿ ಅನೇಕ ಭೋಗಗಳನ್ನು ಅನುಭವಿಸಿ ಕಡೆಯಲ್ಲಿ ಷಣ್ಮುಖ ಸ್ವಾಮಿಯ ಸ್ವಾಲೋಕ್ಯವನ್ನು ಪಡೆಯುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.